ನಮ್ಮಲ್ಲಿ ಇವತ್ತೇ ಅಂತಲ್ಲ, ನಾವು ಎಲೆಕ್ಟ್ ಆದಾಗಿಂದ ಸುಮಾರು ಆರುನೂರೈವತ್ತು ಡಿ ಡಿಗಳನ್ನ ಕೊಟ್ಟಿದ್ದೀವಿ. ಏನು ಹಾಲು ಸರಬರಾಜು ಮಾಡ್ತಾರೆ ನಮ್ಮ ನಂದಿನಿಗೆ, ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಸರಬರಾಜು ಮಾಡ್ತಕ್ಕಂಥ ಹಾಲು ಉತ್ಪಾದಕರ ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು, ಅವ್ರ ಮನೆಯಲ್ಲಿ ಯಾರೇ ಆದರೂ ಕೂಡ ಹುಷಾರು ತಪ್ಪಿದಂಥ ಸಂದರ್ಭದಲ್ಲಿ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಸಹಾಯಧನವನ್ನು ಕೊಡ್ತಕ್ಕಂಥ ಮಾಡ್ತಾ ಬಂದ್ವಿ. ಅದ್ರ ಪ್ರಯುಕ್ತವಾಗಿ ಇವತ್ತು ಕೂಡ ಕೊಟ್ಟಿದ್ದೀವಿ ನಾವು ಹುಸ್ಕೂರ್ನವ್ರಿಗೆ. ಮತ್ತು ಯಾರಾದರೂ ಹಾಲು ಉತ್ಪಾದಕರು ಮರಣವನ್ನು ಹೊಂದಿದ್ರೆ, ಅಕಾಲಿಕ ಮರಣಕ್ಕೆ ತುತ್ತಾದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದಿದೆ. ಆ ಒಂದು ಲಕ್ಷ ರೂಪಾಯಿ ಕೂಡ ಈ ಹದಿನೈದು ದಿನದಿಂದ ಒಬ್ರು ಹುಸ್ಕೂರಲ್ಲಿ ತೀರ್ಕೊಂಡಿದ್ರು, ಅವರ ಕುಟುಂಬಸ್ಥರಿಗೆ ಇವತ್ತು ಡಿ ಡಿಯನ್ನು ಹಸ್ತಾಂತರ ಮಾಡಿದ್ವು. ಈ ತರದ ಅನೇಕ ಚೆಕ್ಗಳನ್ನ ಕೂಡ ಕೊಡ್ತಾ ಬಂದಿದ್ದೀವಿ, ಮುಂದೆ ಕೂಡ ಕೊಡ್ತೀವಿ. ಯಾವುದೇ ರೈತರು ಕೂಡ ಏನೇ ಸಮಸ್ಯೆ ಆದಾಗ ಸಂದರ್ಭದಲ್ಲಿ ಆ, ಬೆಂಗಳೂರು ಡೈರಿಯ ಒಂದು ಅನುಕೂಲಗಳನ್ನ ಪಡ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು. ನಮಸ್ಕಾರ.
ಸರ್, ಈಗ ಆರುನೂರ ಐವತ್ತು ಚೆಕ್ಗಳನ್ನು ವಿತರಣೆ ಮಾಡಿದ್ದೀನಿ ಅಂತ ಹೇಳಿದ್ರಿ, ಯಾವ ಇನ್ನೂ ಇದೆ, ಇನ್ನೂ ಪರಿಹಾರ ಇದಾವೆ.
ಚೆಕ್ಗಳೆಲ್ಲ ಡಿ ಡಿಗಳು ಇನ್ನೂ ಕೂಡ ಇದಾವೆ, ಇನ್ನೂ ಒಂದು ಇನ್ನೂ ಒಂದು ಕೊಡ್ತಕ್ಕಂಥ ಒಂದು ಮೂವತ್ ನಲವತ್ತು ಡಿ ಡಿಗಳು ಇದಾವೆ, ಕೊಡ್ತಕ್ಕ ಕೊಡಿಸ್ಬೇಕು. ನಾವೇ ಕೂಡ ಅವ್ರ ಮನೆಗಳಿಗೆ ಹೋಗಿ ಕೊಡ್ತಕ್ಕಂಥದ್ದು ಯಾವಾಗಲೂ ಕೂಡ. ಇವತ್ತು ಸಾಂಕೇತಿಕವಾಗಿ ಅವ್ರ ಊರಿಗೆ ಬಂದಿದ್ವು, ಹಂಗಾಗಿ ಆ ಊರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದೀವಿ ನಾವು.
ಬೊಮ್ಮೂರು ಅಭಿವೃದ್ಧಿಯಲ್ಲಿ ಹೊಸತನ ಏನಾದ್ರು ನೋಡ್ಬೋದಾ?
ಖಂಡಿತವಾಗಿ ಕೂಡ ನೀವೆಲ್ಲ, ನಾನು ಹೇಳೋದಲ್ಲ, ನೀವು ನೋಡ್ಬೇಕದು.
ಹೊಸತನನೇ.
ನೀವು ನೋಡಿದಾಗ ಏನು ಆಟೋಮೈಸೇಷನ್ ಮಾಡಿರ್ತಕ್ಕಂಥ ಆಗಿರ್ಬೋದು, ರೈತರಿಗೆ ಒಂದು ಪೈಸೆ ಕೂಡ ನಷ್ಟ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಆಟೋಮೈಸೇಷನ್ ಮಾಡಿದೀವಿ. ಎಲ್ಲ ಏನು ಹಾಲು ರೈತ ತಗೊಂಬಂದ್ರೆ ಅದು ಕೂಡ ಟೆಸ್ಟಿಂಗ್ ಕೂಡ ಮಿಷಿನಲ್ಲಿ ಇಟ್ಟರೆ ಆಟೋಮೆಟಿಕ್ ಕಂಪ್ಯೂಟರ್ಗೆ ಹೋಗ್ತದೆ. ಕಂಪ್ಯೂಟರಿಂದ ಮತ್ತೆ ಆ, ತೂಕ ಕೂಡ ವೇ ಕೂಡ ಮಾಡ್ತಕ್ಕಂಥದ್ದು ಸ್ಕೇಲ್ ಮೇಲೆ ಇವಾಗ ಲೀಟರ್ ಅಳಿತಕ್ಕಂಥದ್ದಿಲ್ಲ. ಆ ಥರ ಸಿಸ್ಟಮ್ ಮಾಡಿದ್ವಿ. ಎಲ್ಲ ಲಾರಿಗಳು ಕೂಡ ಜಿ ಪಿ ಆರ್ ಎಸ್ ಹಾಕಿದ್ವಿ ನಾವೆಲ್ಲೂ ಕೂಡ ನಿಲ್ಲಿಸ್ಲಿಕ್ಕಿಲ್ಲ. ಹತ್ತು ನಿಮಿಷ ನಿಲ್ಲಿಸಿದ್ರು ಕೂಡ ಯಾಕೆ ನಿಲ್ಲಿಸಿದೀವಿ ಅಂತಕ್ಕಂಥ ಕಾರಣ ಕೂಡ ಕೊಡಬೇಕು. ಮತ್ತೆ ರೈತರಿಗೆ ಸಾಲ ಸಹಾಯಧನ ಕೂಡ ಬಿ ಡಿ ಸಿ ಸಿ bank ಮೂಲಕ ಹದಿನೈದು ಲಕ್ಷವರೆಗೂ ಕೂಡ ಸಾಲ ಕೊಡ್ತಾ ಇದೀವಿ ನಾವು. ಏನು ಅಂದ್ರೆ ವರ್ಷಕ್ಕೆ ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಅದು. ಮತ್ತೆ ಒಂದ್ ಎರಡ್ ಮೂರು ಹಸು ತಗೊಳ್ತೀವಿ ಅಂದ್ರೆ ಒಂದ್ ಲಕ್ಷ ಎಂಬತ್ತು ಸಾವಿರ ಕೊಡ್ತೀವಿ, ಅದು ಕೂಡ ಮೂರು ಪರ್ಸೆಂಟ್ ಇಂಟ್ರೆಸ್ಟ್. ಪ್ರತಿ ಡೈರಿ ಕೂಡ ಐದು ಲಕ್ಷ ರೂಪಾಯಿ ವಿತೌಟ್ ಇಂಟ್ರೆಸ್ಟ್ ಲೋನ್ಗಳನ್ನ ಕೂಡ ಯಾವ ಡೈರಿಯಲ್ಲಿ ಕೇಳ್ತಾರೆ ಕೂಡ ಅವರು ಕೂಡ ಕೊಡ್ತಾ ಇದೀವಿ. ಐವತ್ತು ಸಾ ಐವತ್ತು ಸಾವಿರ ಈ ಬಾರಿ ನಾವು ಮ್ಯಾಟ್ಗಳನ್ನ ಐವತ್ತು ಸಾವಿರ ಮ್ಯಾಟ್ಗಳನ್ನ ಕೂಡ ತರಿಸ್ಕೊಡ್ತಾ ಇದ್ದೀವಿ. ಸಬ್ಸಿಡಿ ದರದಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದೀವಿ. ಮತ್ತೆ ಮಿಲ್ಕಿ ಮಿಷಿನ್ಗಳು, ಹಾಲು ಕರೀತಕ್ಕಂಥ ಯಂತ್ರಗಳನ್ನು ಕೂಡ ತರಿಸ್ಕೊಡ್ತಾ ಇದೀವಿ. ಮತ್ತೆ ಒಂದು ಕಮ್ಯುನಿಟಿ ಸೈಲೇಜ್ ಸಿಸ್ಟಮ್ ಅನ್ನು ದೊಡ್ಡ ದೊಡ್ಡ ಯಂತ್ರೋಪಕರಣಗಳು ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿ, ಅದು ಆರು ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಸೊಸೈಟಿ ಕೂಡ ಸೈಲೇಜ್ ಕಮ್ಯುನಿಟಿ ಸೈಲೇಜ್ ಸಿಸ್ಟಮ್ ಇರ್ತಕ್ಕಂಥ ಮಿಷಿನ್ ಕೂಡ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಮತ್ತೆ ರೈತರಿಗೆ ಮೇಜರ್ ಆಗಿ ಬೇಕಾಗಿರ್ತಕ್ಕಂಥ ಪ್ರೈಮರಿ ಸೊಸೈಟಿಗಳಿಗೆ ಅವ್ರು ಕಟ್ತಕ್ಕಂಥ ಸರಬರಾಜನ್ನು ಹಾಲು ಮಾಡ್ತಾರೆ, ಅವರಿಗೆ ಇಮಿಡಿಯೇಟ್ ಆಗಿ ಅಮೌಂಟ್ ಅನ್ನ ಕೊಡ್ತಕ್ಕಂಥದ್ದು ಅದನ್ನು ಕೂಡ ಇವಾಗ ತಾತ್ಕಾಲಿಕ ಪ್ರಾರಂಭ ಮಾಡ್ತಾ ಇದೀವಿ. ಇನ್ಮೇಲೆ ರೈತರಿಗೆ ನೇರವಾಗಿ ನಮ್ಮ ಬೆಂಗಳೂರು ಡೈರಿಯಿಂದನೇ ಅವ್ರ ಅಕೌಂಟ್ಗೆ ಹದಿನೈದು ದಿವಸ ಹಾಲು ಹಾಕಿದ್ರೆ ಹದಿನಾರು ದಿವಸ ಅವ್ರ ರೈತರ ಅಕೌಂಟ್ಗೆ ಆ ಪೇಮೆಂಟ್ ಅನ್ನ ಕಳಿಸ್ತಕ್ಕಂಥ ಕೆಲಸ ಕೂಡ ಕೆಲವು ಡೈರಿಗಳಲ್ಲಿ ತಾ ಪ್ರಾರಂಭ ಮಾಡ್ತಾ ಇದೀವಿ ಇವಾಗ. ಅದು ಆಗುವಗಳು ಏನು ಅಂತ ನೋಡ್ಕೊಂಡು ಎಲ್ಲ ಡೈರಿಗಳಲ್ಲೂ ಕೂಡ ಬರ್ತಕ್ಕಂಥ ಒಂದು ಐದಾರು ತಿಂಗಳಲ್ಲಿ ಕೂಡ ಎಲ್ಲ ಡೈರಿಗಳು ಕೂಡ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ನಮಸ್ಕಾರ.